ನಮಸ್ಕಾರ ಎಲ್ರಿಗೂ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಡಿಸೈನ್ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಡಿಸೈನ್ ಕ್ಲಾಸಲ್ಲಿ ನಾನು ಏನು ಹೇಳ್ಕೊಡ್ತಾ ಇದ್ದೀನಿ ಅಂತ ಆಲ್ರೆಡಿ ನಿಮಗೆ ಗೊತ್ತಾಗಿರ್ಬೋದು. ನೀವು ಇದೇ ರೀತಿ ಪಫ್ ಸ್ಲೀವ್ ಈಗ ಟ್ರೆಂಡಲ್ಲಿರೋವಂಥದ್ದನ್ನು ಇದನ್ನು ಕಟ್ ಮಾಡೋದು ಹೇಗೆ, ಹಾಗೆಯೇ ಸ್ಟಿಚ್ ಮಾಡೋದು ಹೇಗೆ ನಾನು ಕಂಪ್ಲೀಟಾಗಿ ನಿಮಗೆ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ. ಹಾಗೆಯೇ ಇದು ತುಂಬ ಅಂದರೆ ತುಂಬ ಈಸಿ ಮೆಥಡಲ್ಲಿ ನಾನು ಹೇಳ್ಕೊಡ್ತಾ ಇರೋದು. ಬರೀ ಒಂದು ನೀವು ಪ್ಲಸ್ ಪಾ ಮಾರ್ಕ್ ಹಾಕಿ ನೀವು ಈ ರೀತಿ ಕಟ್ ಮಾಡೋದ್ರಿಂದ ನಿಮಗೆ ಸೇಮ್ ಇದೇ ಥರನೇ ಪಫ್ ಸ್ಲೀವ್ ಅನ್ನೋದು ನೀವು ಕೂಡ ಮನೆಯಲ್ಲೇ ಕಲಿಬೋದು. ಇದ್ರದ್ದು ಡ್ರಾಯಿಂಗು ಹಾಗೆಯೇ ನೋಟ್ಸಲ್ಲಿ ಬರ್ಕೊಳ್ಳೋದು ಹೇಗೆ, ಇದ್ರದ್ದೆಲ್ಲ ಪ್ರತಿಯೊಂದು ಡೀಟೇಲ್ಸ್ನು ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ. ಹೊಸ್ದಾಗಿ ನೋಡ್ತಾ ಇರೋರು ನಮ್ಮ ಚಾನಲ್ನ ಆದಷ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಇದೇ ರೀತಿ ನೀವು ಕೂಡ ನಿಮ್ಮ ಬ್ಲೌಸ್ನ ಈಗ ಟ್ರೆಂಡಲ್ಲಿರೋಂಥ ಬ್ಲೌಸು ಇದೇ ಸ್ಲೀವ್ ಆಗಿರೋದ್ರಿಂದ ನೀವು ಕೂಡ ಇದನ್ನು ಇದೇ ರೀತಿ ನಿಮ್ಮ ಬ್ಲೌಸ್ನ ನೀವೇ ಕಟಿಂಗ್ ಸ್ಟಿಚಿಂಗ್ ಮಾಡ್ಕೋಬೋದು. ಬನ್ನಿ, ಅದು ಯಾವ ರೀತಿ ಕಟಿಂಗ್ ಮಾಡೋದು ಹೇಗೆ, ಸ್ಟಿಚಿಂಗ್ ಮಾಡೋದು ಹೇಗೆ, ಇದನ್ನ ನೋಟ್ಸಲ್ಲಿ ಬರ್ಕೊಳ್ಳೋದು ಹೇಗೆ ಅಂತ ನಾನು ನಿಮಗೆ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ. ನೋಡಿ, ಪಫ್ ಸ್ಲೀವ್ದು ಯಾವ ರೀತಿ ನೋಟ್ಸಲ್ಲಿ ಬರ್ಕೊಳ್ಳೋದು ಅಂತ ಅಂದರೆ ನಿಮಗೆ ಸ್ಲೀವು ರೌಂಡಿಂಗ್ ಎಷ್ಟಿದೆ ಅಂತ ಅದನ್ನು ಬರ್ಕೋಬೇಕಾಗತ್ತೆ, ಸ್ಲೀವ್ ಲೆಂತ್ ಬರ್ಕೋಬೇಕಾಗತ್ತೆ. ಹಾಗೆಯೇ ನೀವು ಪಫ್ ಎಷ್ಟು ಕೊಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಬ್ಬೊಬ್ರಿಗೆ ಏನಂದರೆ ತುಂಬಾ ಜಾಸ್ತಿ ಪುಗ್ಗ ಕಾಣಿಸ್ಲಿ ಅಂತ ಅಂದಾಗ ಇದನ್ನು ಜಾಸ್ತಿ ತೊಗೋಬೇಕಾಗತ್ತೆ. ಎಲ್ಲದಕ್ಕೂ ಇದೇ ಸೈಜೇ ಬರೋದಿಲ್ಲ. ಕೆಲವೊಂದು ಕೆಲವೊಂದಷ್ಟು ಜನ ಏನು ಹೇಳ್ತಾರೆ, ನಮಗೆ ಸುಮ್ಮನೆ ಒಂದು ಎರಡು ಮೂರು ಅಷ್ಟೇ ಬರಲಿ, ಸಿಂಪಲ್ಲಾಗಿರಲಿ, ಆ ಥರ ಕೇಳೋರ್ಗು ಈ ಅಳತೆ ಚೇಂಜ್ ಆಗುತ್ತೆ. ನಮಗೆ ಜಾಸ್ತಿ ಬರಲಿ ಅಂತ ಅನ್ನೋರ್ಗೂ ಕೂಡ ಈ ಬಾಕ್ಸಲ್ಲಿರೋ ಅಳತೆ ಚೇಂಜ್ ಆಗುತ್ತೆ. ಇನ್ನು ಮಿಕ್ಕಿರೋದು ಇದು ಕೆಳಗಡೆ ಇರೋದು ಏನಿದೆ, ಇದು ನಾರ್ಮಲ್ ನಾವು ಏನು ಸ್ಲೀವ್ ಕಟಿಂಗ್ ಮಾಡ್ತೀವೋ ಸೇಮ್ ಇರುತ್ತೆ. ಪಫ್ ಬಂದಾಗ ಮಾತ್ರ ಈ ಮೇಲ್ಗಡೆದು ಚೇಂಜ್ ಆಗುತ್ತೆ. ಇದನ್ನೆಲ್ಲ ಯಾವ ರೀತಿ ಬಿಗಿನರ್ಸ್ಗೆ ನಿಮಗೆ ಈಸಿ ಆಗೋ ಹಾಗೆ ನಾನು ನಿಮಗೆ ನೀಟಾಗಿ ಅದರದ್ದು ಕಟಿಂಗು ಮತ್ತು ಸ್ಟಿಚಿಂಗು ಎರಡೂ ಕೂಡ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ನೀವು ಅಷ್ಟೇ ಈ ರೀತಿ ಇದನ್ನು ಬರ್ಕೋಬೇಕಾಗತ್ತೆ. ನಿಮಗೆ ಅರ್ಥ ಆಗೋ ರೀತಿ ನೀವು ಇದನ್ನು ಬರ್ಕೋಬೇಕಾಗತ್ತೆ. ನೋಡಿ, ಎಕ್ಸಾಂಪಲ್ ನಾನಿದು ಎಕ್ಸ್ಟ್ರಾ ಮಾರ್ಜಿನಿಗೆ ಬಿಟ್ಟಿದ್ದೀನಿ ಅರ್ಧ ಇಂಚು. ಇದು ಸ್ಲೀವ್ ರೌಂಡ್ ಐದು ಇಂಚ್ ಇದೆ, ಒಂದೂವರೆ ಇಂಚು ಎಕ್ಸ್ಟ್ರಾ ಮಾರ್ಜಿನ್ ಇದೆ. ನಂತರ ಸ್ಲೀವ್ ಉದ್ದ ಬಂದು ಎಂಟು ಇಂಚ್ ಇದೆ. ಇದು ಮೂರು ಇಂಚಿಗೆ ನಾನು ಪಫ್ ತೊಗೊಂಡಿದ್ದೀನಿ. ಈ ಶೇಪ್ ಹಾಕಬೇಕಾದ್ರೆ ಒಂದೂವರೆ ಇಂಚು ತೊಗೋಬೇಕು. ಈ ಶೇಪ್ ಹಾಕೋಬೇಕಾದ್ರೆ ಒಂದು ಮಿಡ್ಲ್ ತೊಗೋಬೇಕು. ಇದಕ್ಕೆ ಇದಕ್ಕೆ ಇದು ಆರ್ಮೋಲ್ ರೌಂಡಿಂಗು ನಾವು ತೊಗೊತೀವಲ್ಲ, ಅದೇ ರೀತಿ ಸ್ಲೀವಲ್ಲಿ ರೌಂಡಿಂಗ್ ತೊಗೊಂಡಾಗೂ ಕೂಡ ನಮಗೆ ಇದು ಮಿಡ್ಲ್ ಏನು ಬರುತ್ತೆ ಅಲ್ಲಿ ಈ ಥರ ಇದನ್ನು ಸ್ಲೀವ್ ಕರ್ವ್ನ ಹಾಕ್ಕೋಬೇಕಾಗತ್ತೆ. ಇದ್ರದ್ದು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ. ಈಗ ಕೂಡ ನಾನು ನಿಮಗೆ ಬಟ್ಟೆಯಲ್ಲಿ ಕಟ್ ಮಾಡುವಾಗ ಇದನ್ನು ಕ್ವಿಕ್ಕಾಗಿ ಹೇಳ್ಕೊಡ್ತೀನಿ. ಯಾರೆಲ್ಲ ವಿಡಿಯೋ ನೋಡಿಲ್ಲ ಅದನ್ನು ನಾನು ನೀಟಾಗಿ ಹೇಳ್ಕೊಟ್ಟಿದ್ದೀನಿ, ಅದರಲ್ಲಿ ನೋಡಿ. ಸ್ಪೀಡಾಗಿ ನಾನು ಈಗ ನಿಮಗೆ ಬಟ್ಟೆಯಲ್ಲಿ ಹೇಳ್ಕೊಡ್ತೀನಿ. ಈ ಮೆಜರ್ಮೆಂಟಿಗೆ ನಾನೀಗ ಪಫ್ ಸ್ಲೀವ್ ಹೇಗೆ ಕಟ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ.
ನಾನು ಫಸ್ಟು ಇಲ್ಲಿ ಲೈನಿಂಗ್ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಅಳತೆ ದೊಡ್ಡದಿರೋದ್ರಿಂದ ನನಗೆ ಲೈನಿಂಗು ಸ್ವಲ್ಪ ಕಡಿಮೆ ಬಿದ್ದಿರೋದ್ರಿಂದ ಆಮೇಲೆ ಜಾಯಿಂಟ್ ಮಾಡ್ಕೊಳ್ಳೋದು ಬೇಡ ಅಂತ ಎಕ್ಸ್ಟ್ರಾ ಉಳಿದಿರೋ ಲೈನಿಂಗ್ನ ನಾನು ಇವಾಗಲೇ ಎರಡು ಕಡೆ ಕೂಡ ಈ ರೀತಿಯಾಗಿ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಒಂದೇ ಕಡೆ ನೀವು ಮಾಡೋಕ್ಕೆ ಹೋಗಬಾರ್ದು. ಬಟ್ಟೆ ಇತ್ತು ಅಂದರೆ ಅದನ್ನೇ ಕಟ್ ಮಾಡಿಕೊಂಡು ಈ ರೀತಿ ಎರಡು ಕಡೆಗೂ ನೀವು ಜಾಯಿಂಟ್ ಮಾಡ್ಕೋಬೋದು. ಇಲ್ಲಾಂದರೆ ಸ್ಲೀವ್ ಎಲ್ಲ ರೆಡಿ ಕಟಿಂಗ್ ಆದಮೇಲೆ ಕೂಡ ಇದನ್ನು ನೀವು ಸಪ್ರೇಟಾಗಿ ಕೂಡ ಪೀಸ್ನ ಅಟ್ಯಾಚ್ ಮಾಡ್ಕೋಬೋದು. ನೋಡಿ, ನಾನೀಗ ಇದನ್ನು ನಾಲ್ಕು ಫೋಲ್ಡಿಂಗಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ನಾಲ್ಕು ಫೋಲ್ಡಿಂಗಲ್ಲಿ ಇದನ್ನು ಹಾಕ್ತಾಯಿದ್ದೀನಿ. ಕರೆಕ್ಟಾಗಿ ಇಷ್ಟು ನಾಲ್ಕು ಫೋಲ್ಡಿಂಗಲ್ಲಿ ಇದನ್ನು ಈ ರೀತಿಯಾಗಿ ಹಾಕ್ಕೊಳ್ಳಿ. ತುಂಬ ಅಂದರೆ ತುಂಬ ಈಸಿ ಮೆಥಡಲ್ಲಿ ಹೇಳ್ಕೊಡ್ತಾ ಇದ್ದೀನಿ, ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ ನೀವು. ಆದಷ್ಟು ನೀವು ಈ ರೀತಿ ಸ್ಲೀವ್ನ ಯಾವ ರೀತಿ ಕಟ್ ಮಾಡ್ತೀರಾ, ಈಸಿ ಅನ್ನಿಸ್ತಾ ಇದೆಯಾ ಅನ್ನೋದನ್ನು ನನಗೆ ಆದಷ್ಟು ಫ್ರೆಂಡ್ಸ್ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಇದು ಸ್ಲೀವ್ದು ಫುಲ್ಲು ನಮಗೆ ಟೋಟಲ್ ಮಾರ್ಜಿನ್ ಎಲ್ಲ ಸೇರಿ ಸ್ಲೀವ್ ಲೆಂತ್ ಬಂದು ಎಂಟು ಇಂಚಿದೆ. ನಾನು ಒಂಬತ್ತು ಇಂಚಿಗೆ ಇಲ್ಲಿ ಮಾರ್ಕ್ನ ಮಾಡ್ತಾಯಿದ್ದೀನಿ, ಒಂಬತ್ತು ಇಂಚಿಗೆ ಮಾಡ್ತಾಯಿದ್ದೀನಿ. ಇಲ್ಲಿ ಬೇಕಿದ್ದರೆ ನೀವು ಅರ್ಧ ಇಂಚಿಗೆ ಒಂದು ಲೈನ್ನ ಹಾಕ್ಕೊಂಡು ಇಲ್ಲಿ ನಂತರ ಮೇಲೆ ಅರ್ಧ ಇಂಚು ತೊಗೋಬೋದು. ಇಲ್ಲಾಂದರೆ ಟೋಟಲ್ ಒಂದು ಇಂಚು ನೀವು ಎಕ್ಸ್ಟ್ರಾ ಮಾರ್ಜಿನ್ ತೊಗೊಂಡ್ರಿ ಅಂದರೆ ನಿಮಗೆ ಇಲ್ಲಿ ಇಲ್ಲಿ ಎರಡು ಕಡೆಗೂ ಕರೆಕ್ಟಾಗಿ ಬರುತ್ತೆ. ಹಾಗಾಗಿ ನಾನು ಇಲ್ಲಿ ಒಂದು ಇಂಚಿಗೆ ಇದನ್ನು ತೊಗೊಂಡಿದ್ದೀನಿ, ಎಕ್ಸ್ಟ್ರಾ ಮಾರ್ಜಿನ್ ಒಂದು ಇಂಚಿಗೆ, ಟೋಟಲು ಒಂಬತ್ತು ಇಂಚಿದೆ. ನಂತರ ಸ್ಲೀವ್ ರೌಂಡಿಂಗು ನಮಗೆ ಆರ್ಮೋಲ್ ಎಷ್ಟಿದೆ ಅಂದರೆ ಏಳು ಇಂಚಿಗೆ ಬರ್ತಾ ಇದೆ ಅವ್ರದ್ದು. ಈ ಥರನೂ ಒಂದು ಲೈನ್ನ ಹಾಕ್ಕೊಳ್ಳೋಣ. ತುಂಬ ಅಂದರೆ ನಿಮ್ಗೆ ಬಿಗಿನರ್ಸಿಗೆ ಇದು ಯಾವುದೇ ರೀತಿ ಕಷ್ಟ ಅಂತ ಅನಿಸೋದೇ ಇಲ್ಲ, ಅಷ್ಟು ಈಸಿಯಾಗಿ ನೀವು ಇದನ್ನು ಕಟ್ ಮಾಡ್ಕೋಬೋದು. ಇಲ್ಲಿ ಕೂಡ ನಾನು ಅದೇ ಒಂಬತ್ತು ಇಂಚಿಗೆ ಇಲ್ಲಿ ಲೈನ್ನ ಹಾಕ್ಕೊತೀನಿ. ನಂತರ ಹಾರ್ಮೋಲ್ ಡೌನಿಂಗ್ ಬಂದು ಮೂರು ಇಂಚಿಗೆ ಇದೆ. ಇದರಲ್ಲಿ ಸ್ಲೀವ್ ಡೌನಿಂಗು ಮೂರು ಇಂಚಿಗೆ ನಾನು ಇಲ್ಲಿ ಡೌನಿಂಗ್ ತೊಗೊತಾ ಇದ್ದೀನಿ. ಆನಂತರ ಇದರಲ್ಲಿ ಎಷ್ಟು ಬಂದಿದೆ ಇದನ್ನು ನೋಡ್ಕೊಳ್ಳಿ ನೀವು ಕರೆಕ್ಟಾಗಿ. ಇದರಲ್ಲಿ ಎಷ್ಟು ಬಂದಿದೆ, ಇದರಲ್ಲಿ ಮಿಡ್ಲಿಗೆ ಒಂದು ಮಾರ್ಕ್ನ ಹಾಕ್ಕೋಬೇಕಾಗತ್ತೆ. ಇದಕ್ಕೂ ಕೂಡ ಇಲ್ಲಿ ಒಂದು ಲೈನ್ನ ಹಾಕ್ಕೋಬೇಕು. ನೋಡಿ, ಇಷ್ಟು ಇಷ್ಟು ಹಾಕ್ಕೊಂಡು ಇದು ಎರಡು ಏನಿದೆ ಇದರಲ್ಲಿ ಮಿಡ್ಲ್ ಎಷ್ಟು ಬರ್ತಾ ಇದೆ, ಮೂರು ಇಂಚಿದೆ. ಮೂರು ಇಂಚ್ ಅಂದರೆ ಅರ್ಧ ಇಂಚು, ಅರ್ಧ ಭಾಗ ಅಂದರೆ ಎಷ್ಟಾಗುತ್ತೆ, ಒಂದೂವರೆ ಇಂಚು ಇಲ್ಲಿ ಬರುತ್ತೆ. ನೀವೇನಾದರೂ ಇದು ಡೌನಿಂಗನ್ನ ಮೂರುವರೆ ನಾಲ್ಕು ತೊಗೊಂಡಿದ್ದೀರಾ ಅಂದರೂ ಕೂಡ ಅದರಲ್ಲೂ ಇದೇ ರೀತಿ ಸೇಮ್ನ ನೀವು ಮಾರ್ಜಿನ್ನ ತೊಗೋಬೇಕಾಗತ್ತೆ. ನೋಡಿ, ನಂತರ ಸ್ಲೀವ್ ರೌಂಡಿಂಗ್ ಎಷ್ಟಿದೆ ಇಲ್ಲಿ ಐದು ಇಂಚಿಗೆ ಇದೆ. ಎಕ್ಸ್ಟ್ರಾ ಒಂದೂವರೆ ಇಂಚು ಮಾರ್ಜಿನ್ ಬಿಡಬೇಕಾಗತ್ತೆ. ನಂತರ ಇಲ್ಲೂ ಕೂಡ ಒಂದೂವರೆ ಇಂಚು ಮಾರ್ಜಿನ್ ಕರೆಕ್ಟಾಗಿ ಬರ್ತಾ ಇದೆ ಇದು. ಈಗ ಇದನ್ನು ನಾನು ಈ ಲೈನ್ನ ಈ ಥರ ಹಾಕ್ಕೊತೀನಿ.
ನೀವು ಈ ರೀತಿಯಾಗಿ ಫುಲ್ ಸ್ಲೀವ್ನ ಕಟ್ ಮಾಡ್ತಾ ಇದ್ದೀರಾ ಅಂತಂದಾಗ ಆದಷ್ಟು ಫ್ರೆಂಡ್ಸ್ ಈ ಥರ ಸ್ಕೇಲ್ನ ನೀವು ಯೂಸ್ ಮಾಡಿದಾಗ ನಿಮಗೆ ರಿಂಕಲ್ಸ್ ಅನ್ನೋದು ಬರೋದಿಲ್ಲ. ಇಲ್ಲಿ ನೀಟಾಗಿ ಕಾಣಿಸುತ್ತೆ ಬ್ಲೌಸು, ಚೆನ್ನಾಗಿ ಕೂಡ ನಿಮಗೆ ಫಿಟ್ಟಿಂಗ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ಥರ ಸ್ಕೇಲ್ನೇ ನೀವು ಆದಷ್ಟು ಇಲ್ಲಿ ಯೂಸ್ ಮಾಡ್ಕೋಬೇಕಾಗುತ್ತೆ. ಈ ಥರ ಸ್ಲೀವ್ಗೆ ಮಾತ್ರ ಈ ಸ್ಕೇಲ್ನ ನೀವು ಯೂಸ್ ಮಾಡ್ಕೋಬೋದು. ನಂತರ ನೋಡಿ, ನಾನಿಲ್ಲಿ ಈ ಸ್ಕೇಲ್ನ ಈ ರೀತಿ ನಿಮಗೆ ಇಂಚು ಪ್ರಕಾರನೇ ತೋರಿಸ್ತೀನಿ. ಇದು ಏನಿದೆ, ಈ ಪ್ಲಸ್ ಪಾಯಿಂಟ್ ಏನಿದೆ ಇಲ್ಲಿಂದ ಅರ್ಧ ಇಂಚು ನಮಗೆ ಮೇಲಕ್ಕೆ ಹೋಗ್ಬೇಕಿಲ್ಲಿ ಈ ಪ್ಲಸ್ ಪಾಯಿಂಟಿಂದ ಅರ್ಧ ಇಂಚು ಮೇಲಕ್ಕೆ ಹೋಗಬೇಕು. ನಂತರ ಇಲ್ಲಿಂದ ಒಂದು ಇಂಚು ಒಳಗೆ ಬರಬೇಕು. ಇಲ್ಲೇನಿದೆ ಇಲ್ಲಿಂದ ಒಂದು ಇಂಚು ಒಳಗಡೆ ಬರಬೇಕು. ಇಲ್ಲಿ ಕೂಡ ನಾವು ಒಂದು ಇಂಚಿಗೆ ಒಂದು ಮಾರ್ಕ್ನ ಹಾಕ್ಕೋಬೇಕು. ನೋಡಿ, ಇಲ್ಲಿ ಕೂಡ ಒಂದು ಇಂಚಿಗೆ ಮಾರ್ಕ್ನ ಹಾಕ್ಕೊತಾ ಇದ್ದೀನಿ ನಾನು. ನಂತರ ಏನಿದೆ, ಈ ಸ್ಕೇಲ್ನ ಈ ರೀತಿ ಇಟ್ಕೊಂಡು ಇದಕ್ಕೆ ಇದಕ್ಕೆ ಟಚ್ ಆಗೋ ರೀತಿ ಈ ರೀತಿ ನೋಡಿ ಒಂದು ಮಾರ್ಕ್. ಇದೇ ಸ್ಕೇಲ್ನ ಈ ರೀತಿ ತಗೋಬೇಕಾಗತ್ತೆ. ಈ ರೀತಿ ತಗೊಂಡು ಇಲ್ಲೂ ಕೂಡ ಒಂದು ಮಾರ್ಕ್. ಈ ಒಂದು ಇಂಚಿಗೆ ಏನು ಒಳಗಡೆ ಬಂದಿದ್ದೀವಿ, ಇದು ನೀವು ಫ್ರಂಟ್ಗೆ ಈ ರೀತಿ ಕಂಪಲ್ಸರಿ ಮಾರ್ಕ್ ಮಾಡ್ಕೊಳ್ಳೇಬೇಕು. ನೋಡಿ ಈ ರೀತಿಯಾಗಿ ಇದು ಬ್ಯಾಕ್ ಪಾರ್ಟ್ ಆಯಿತು. ನೆಕ್ಸ್ಟ್ ಫ್ರಂಟ್ದು ಸೇಮ್ ಅದೇ ರೀತಿ ಇಷ್ಟಕ್ಕೆ ಹಾಕ್ತಾಯಿದ್ದೀನಿ ಇಲ್ಲಿ. ಇದೇ ಸ್ಕೇಲ್ನ ಈ ರೀತಿ ರಿವರ್ಸ್ ತಗೊಂಡು ಈಗ ಇದಕ್ಕೆ ಟಚ್ ಆಗಬೇಕಿದು. ನೋಡಿ, ಇದು ಫ್ರಂಟ್ ಪಾರ್ಟ್ ಆಗುತ್ತೆ, ಇದು ಬ್ಯಾಕ್ ಆಗುತ್ತೆ, ಎರಡೂ ಕೂಡ ನಮಗೆ ಇದರಲ್ಲೇ ಕರೆಕ್ಟಾಗಿ ಬರುತ್ತೆ. ಆ ನಂತರ ನಮಗೆ ನಾವು ಪುಗ್ಗ ಅಥವಾ ಪಫ್ಗೆ ಎಷ್ಟು ತಗೋಬೇಕು ಅಂತ ಅಂದರೆ ಮೂರು ಇಂಚು ಅಥವಾ ಎಷ್ಟು ಬೇಕಿದ್ದರೂ ತಗೋಬೋದು. ಅದು ಅವ್ರ ಬ್ಲೌಸು ಹಾಕ್ಕೊಳ್ಳೋರ ಮೇಲೆ ಡಿಪೆಂಡ್ ಆಗುತ್ತೆ. ನಾ ಈಗ ನನಗೆ ಈ ಬ್ಲೌಸ್ ಅವ್ರು ಏನು ಹೇಳಿದ್ದಾರೆ, ನನಗೆ ಸುಮ್ಮನೆ ಸ್ವಲ್ಪ ಕಡಿಮೆನೇ ಇರಲಿ, ಒಂದು ಮೂರು ಮಾತ್ರ ಈ ರೀತಿ ಪಫ್ ಬರಲಿ ಸಾಕು ಅಂತ ಹೇಳಿದ್ದಾರೆ. ಆ ರೀತಿ ಬರೋದಕ್ಕೆ ನಾವು ಎಷ್ಟು ತಗೋಬೇಕು, ಮೂರು ಇಂಚಾದ್ರೂ ತಗೋಬೇಕಾಗುತ್ತೆ, ಅಥವಾ ಎರಡೂವರೆ ಇಂಚಿಗೂ ನೀವು ತೊಗೋಬೋದು, ಇನ್ನೂ ತುಂಬ ಕಡಿಮೆ ಬೇಕು ಅಂತ ಅನಿಸಿದ್ರೆ. ನೋಡಿ, ಇದು ನಾನು ಮೂರು ಇಂಚಿಗೆ ತೊಗೊತಾ ಇದ್ದೀನಿ. ಇದನ್ನೇ ಸೇಮ್ ಇದನ್ನು ಒಂದು ಬಾಕ್ಸ್ನ ಹಾಕ್ಕೊಳ್ಳೋಣ. ಈ ಬಾಕ್ಸ್ ಏನಿದೆ, ಈ ಬಾಕ್ಸು ಕರೆಕ್ಟಾಗಿ ಇದಕ್ಕೆ ಟಚ್ ಆದಾಗ ಮಾತ್ರ ನಿಮಗೆ ಪಫ್ ಅನ್ನೋದು ಕರೆಕ್ಟಾಗಿ ಬರೋದು. ನೋಡಿ, ಇದು ನೀವು ಈ ರೀತಿ ಪಫ್ ಸ್ಲೀವ್ನ ನೀವು ಕಟ್ ಮಾಡ್ತಾ ಇದ್ದೀರಿ ಅಂದಾಗ ಇದೇ ಮೆಥಡ್ನೇ ನೀವು ಫಾಲೋ ಮಾಡಬೇಕಾಗುತ್ತೆ. ಇಲ್ಲಿ ಏನು ಮಿಡ್ಲ್ ಹಾಕ್ಕೊಂಡಿರ್ತೀರ, ಇಲ್ಲಿಂದ ನಮಗೆ ಶೇಪ್ ಬಂತು ಅಂದರೆ ಈಗ ನೋಡಿ, ಒಂದೊಂದು ಬ್ಲೌಸ್ ಹಾಕ್ಕೊಂಡಾಗ ನನಗೆ ಈ ಈ ಭಾಗದಲ್ಲೆಲ್ಲ ಮೇಲಕ್ಕೆ ಹೋಗ್ತಾ ಇದೆ ಅಂತ ಪ್ರಾಬ್ಲಮ್ ಬರ್ತಾ ಇದೆ ಅಂತ ಕೆಲವರು ಅಂದಿರ್ಬೋದು. ನಿಮಗೂ ಕೂಡ ಆ ಪ್ರಾಬ್ಲಮ್ ಬರಬಾರ್ದು ಅಂದರೆ ನಮಗೆ ಪಫ್ ಅನ್ನೋದು ಕರೆಕ್ಟಾಗಿ ಈ ಮಿಡ್ಲಿಗೆ ಈ ರೌಂಡು ಬರಬೇಕಾಗತ್ತೆ. ಇಲ್ಲಿ ಎಷ್ಟು ತೊಗೋಬೇಕಾಗತ್ತೆ? ಒಂದೂವರೆ ಇಂಚಿಗೆ ತೊಗೋಬೇಕಾಗತ್ತೆ. ನೋಡಿ, ಒಂದೂವರೆ ಇಂಚ್, ಇದಕ್ಕಿಂತ ಮೇಲೆ ಜಾಸ್ತಿ ತೊಗೊಳಕ್ಕೆ ಹೋಗಬಾರ್ದು. ಇಲ್ಲಿ ಇಲ್ಲಿ ಮಾತ್ರ ಒಂದೂವರೆ ಇಂಚ್ ಇದ್ದರೆ ಏನಾಗುತ್ತೆ, ಇದರಲ್ಲಿ ನಮಗೆ ಪಫ್ ಎಷ್ಟು ನೀಟಾಗಿ ಬರುತ್ತೆ ಅಂದರೆ ಅಷ್ಟು ಇದು ಎದ್ದು ಒಂಥರ ಪಫ್ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ಅದು. ಆ ರೀತಿ ಬರಬೇಕಂದ್ರೆ ಇಲ್ಲಿ ಒಂದೂವರೆ ಇಂಚಿಗೆ ಮಾತ್ರ ನೀವು ತಗೋಬೇಕಾಗತ್ತೆ. ನೋಡಿ, ಸೇಮ್ ನಾನು ಈ ಪಾಯಿಂಟ್, ಈ ಪ್ಲಸ್ ಪಾಯಿಂಟ್ ಏನಿದೆ ಇದು ಇಲ್ಲ, ಈ ಪ್ಲಸ್ ಪಾಯಿಂಟ್ ಈ ಒಂದೂವರೆನ ಈ ರೀತಿ ಜಾಯಿಂಟ್ ಮಾಡ್ಕೊತೀನಿ. ಇದೇ ಸ್ಕೇಲ್ ರಿವರ್ಸ್ ತೊಗೊಂಡು ನೋಡಿ, ಈಗ ಇಲ್ಲಿ ಸ್ವಲ್ಪ ಗ್ಯಾಪ್ ಏನು ಬಂದಿದೆ ಅದನ್ನು ಈ ರೀತಿ ಕೂಡಿಸ್ಕೊಂಡ್ವಿ ಅಂದರೆ ಕರೆಕ್ಟಾಗಿರೋಂಥ ಪಪ್ ಸ್ಲೀವು ರೆಡಿಯಾಗುತ್ತೆ. ಇದು ಯಾವುದೇ ರೀತಿ ಈ ಪಪ್ ಸ್ಲೀವಲ್ಲಿ ಆಲ್ಟ್ರೇಷನ್ ಅನ್ನೋದೇ ಬರೋದಿಲ್ಲ, ಅಷ್ಟು ನೀಟಾಗಿ ಬರುತ್ತೆ ಇದು. ನೀವು ಕೂಡ ಟ್ರೈ ಮಾಡಿ, ಹಾಗೆಯೇ ನೀವು ಇದೇ ರೀತಿ ಕಟ್ ಮಾಡ್ತೀರಾ ಅಂತ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದ್ರದ್ದು ನೋಟ್ಸ್ ಏನಾದರೂ ಬೇಕಿತ್ತು ಅಂತ ನೀವೇನಾದರೂ ಕಮೆಂಟ್ಸ್ ಮಾಡಿದ್ರಿ ಅಂದರೆ ನಾನು ಖಂಡಿತ ನಿಮಗೆ ಇದ್ರದ್ದು ನೋಟ್ಸ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನೋಡಿ, ಇದು ಏನಿದೆ ಇದು ಫುಲ್ಲು ನಾನು ಈಗ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಇದು ಅರ್ಧ ಇಂಚ್ ಏನಿರುತ್ತೆ ಇಲ್ಲಿ ಈ ರೀತಿ ಸ್ಟ್ರೈಟಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇದು ಬಂದು ಸೆಂಟರ್ ಪಫ್ ಬರುವಂಥದ್ದು. ನಮಗೆ ಹೆಚ್ಚು ಕಡಿಮೆ ಇಲ್ಲಿವರೆಗೂ ಪಫ್ ಬರ್ಬೋದು. ಇದು ಬಂದು ಕರೆಕ್ಟಾಗಿ ನಮಗೆ ಸೈಡ್ ಫಿಟ್ಟಿಂಗ್ ಮಾರ್ಜಿನಲ್ಲಿ ಬರುತ್ತೆ. ನಂತರ ಈಗ ನಾವು ಇದನ್ನು ಫ್ರಂಟ್ನ ಕಟ್ ಮಾಡ್ಕೋಬೇಕಾಗತ್ತೆ. ಇದರಲ್ಲಿ ನೋಡಿ, ಇಷ್ಟಕ್ಕೆ ಫ್ರಂಟ್ ಕೂಡ ಕಟ್ ಮಾಡ್ಕೋಬೇಕಾಗತ್ತೆ. ತುಂಬ ಈಸಿ ಮೆಥಡ್ ಇದೆ ಫ್ರೆಂಡ್ಸ್. ಈ ಟಿಪ್ಸ್ನ ನೀವು ಫಾಲೋ ಮಾಡಿದ್ರೆ ಅಂದರೆ ನಿಮ್ಮದು ಪಫ್ ಸ್ಲೀವ್ ಡಿಸೈನ್ ಬ್ಲೌಸ್ ಏನಿದೆ ಎಲ್ಲೂ ಹಾಳಾಗೋದಿಲ್ಲ, ಅಷ್ಟು ನೀಟಾಗಿ ಬರುತ್ತೆ. ನೋಡಿ, ಫೈನಲಾಗಿ ಇದು ಈ ರೀತಿಯಾಗಿ ಬರುತ್ತೆ. ಇದರಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇತ್ತು ಅಂದರೆ ಆದಷ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈಗ ಇದನ್ನು ಸ್ಟಿಚಿಂಗ್ ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇದು ಈಗ ಕರೆಕ್ಟಾಗಿ ನಾನು ಅರ್ಧ ಇಂಚು ಮಾರ್ಜಿನ್ ಏನು ಬಿಟ್ಟಿದ್ದೀನೋ ಅದನ್ನು ಇದು ಬಂದು ಸೀದಾ ಇದೆ, ಇದು ಸೀದಾ ಕಡೆ ಇದೆ. ಸೀದಾ ಮೇಲೆ ನಾನೀಗ ಲೈನಿಂಗ್ನ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಅರ್ಧ ಇಂಚು ಏನು ಮಾರ್ಜಿನ್ ಬಿಟ್ಟಿದ್ವೋ ನಾವು ಅದಕ್ಕೆ ಕರೆಕ್ಟಾಗಿ ಈಗ ಸ್ಟಿಚ್ನ ಹಾಕ್ಕೋಬೇಕಾಗತ್ತೆ.
ಎರಡು ಸ್ಲೀವ್ಗೂ ಸೇಮ್ ಇದೇ ಮಾರ್ಜಿನಲ್ಲಿ ಸ್ಟಿಚ್ನ ಹಾಕ್ಕೋಬೇಕು. ಈಗ ನೀವು ಇದನ್ನು ಕಟ್ ಮಾಡೋಕ್ಕೆ ಹೋಗಬಾರ್ದು. ಕಟ್ ಮಾಡಿದ್ರೆ ಏನಾಗುತ್ತೆ, ಫ್ರಂಟಲ್ಲಿ ಲೆಫ್ಟು ರೈಟು ಬರೋದು ಏನ ಆಗುತ್ತೆ, ಅದು ರಾಂಗ್ ಆಗುತ್ತೆ. ಹಾಗಾಗಿ ಈಗಲೇ ನಾವು ಇದ್ರ ಇದರಲ್ಲಿ ಅಪೋಸಿಟ್ನ ನೋಡ್ಕೋಬೇಕಾಗುತ್ತೆ. ನೋಡಿ, ಈ ಕಡೆ ಸೈಡು ಈ ಈ ಕಡೆ ಇದೆ ಅಂತ ಅಂದಾಗ ನೆಕ್ಸ್ಟ್ ಸ್ಲೀವಲ್ಲಿ ಬಂದು ಅದು ಅಪೋಸಿಟ್ ಇರಬೇಕು. ಆ ರೀತಿ ಇದ್ದಾಗ ಮಾತ್ರ ಸ್ಲೀವ್ ಅನ್ನೋದು ಫ್ರಂಟ್ ಸೈಡ್ಗೆ ನ್ಯಾಚ್ ಕರೆಕ್ಟಾಗಿ ಬರುತ್ತೆ. ಇದು ಇದನ್ನು ನೀವು ಫಾಲೋ ಮಾಡಲಿಲ್ಲ ಅಂದರೆ ಎರಡೂ ಸ್ಲೀವು ಒಂದೇ ಥರ ಆಗಿಬಿಡುತ್ತೆ, ಅದು ಕೂಡ ರಾಂಗ್ ಆಗುತ್ತೆ. ಆವಾಗ ತುಂಬ ಸುಮ್ಮನೆ ಬಿಚ್ಚಿ ತುಂಬ ಕೆಲಸ ಟೈಮ್ ವೇಸ್ಟ್ ಆಗುತ್ತೆ. ಆ ರೀತಿ ಆಗಬಾರ್ದು ಅಂದರೆ ನೀವು ಕೂಡ ಇದೇ ರೀತಿ ಇದೇ ಮೆಥಡ್ನೇ ಫಾಲೋ ಮಾಡಿ. ಲೆಫ್ಟು ರೈಟು ಎರಡೂ ಕೂಡ ಕರೆಕ್ಟಾಗಿ ಬರುತ್ತೆ. ನೋಡಿ, ಇದಕ್ಕೆ ಈ ಸೈಡ್ ಇದೆ, ಆ ಬ್ಲೌಸ್ಗೆ ಆ ಕಡೆ ಸೈಡಿಗಿತ್ತು. ಅದನ್ನೊಂದು ಕರೆಕ್ಟಾಗಿ ನೆನ್ಪಿಟ್ಕೊಂಡು ಹಾಕಬೇಕಾಗತ್ತೆ. ಈಗ ಇದನ್ನೇನಿದೆ ಇದನ್ನು ರಿವರ್ಸ್ ಮಾಡ್ತಾಯಿದ್ದೀನಿ. ರಿವರ್ಸ್ ಮಾಡಿಕೊಂಡು ಇದಕ್ಕೊಂದು ಸ್ಟಿಚ್ನ ಹಾಕ್ಕೋಬೇಕು, ಮೇಲೊಲಿಗೆ ಹಾಕ್ಕೋಬೇಕು. ಫಸ್ಟ್ ನೋಡಿ, ಒಂದು ಕಾಲು ಇಂಚು ಮಾರ್ಜಿನ್ ಅಳತೆಗೆ ನಾವು ಮೇಲೊಲಿಗೆನ ಹಾಕ್ಕೋಬೇಕು. ಕಾಲು ಇಂಚು ಅಗಲ ಇರಬೇಕದು. ಎರಡಕ್ಕೂ ಕೂಡ ಇದೇ ರೀತಿ ಹಾಕ್ಕೋಬೇಕು. ಈಗ ಇದನ್ನು ಮಧ್ಯಕ್ಕೆ ಕರೆಕ್ಟಾಗಿ ಕಟ್ ಮಾಡಿಕೊಂಡು ಇದನ್ನು ರಿವರ್ಸ್ ಮಾಡಿಕೊಂಡು ಸುತ್ತು ಹೊಲಿಗೆನ ಹಾಕ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದಕ್ಕೇನಿದೆ ಇಲ್ಲಿ ನಾವು ಮೇಲೊಲಿಗೆ ಹಾಕ್ಕೊಂಡಿರ್ತೀವಲ್ಲ, ಇದ್ರ ಮೇಲೆ ಮತ್ತೆ ವಾಪಸ್ ಹೊಲಿಗೆ ಹಾಕಕ್ಕೆ ಹೋಗಬಾರ್ದು. ಇದನ್ನು ಇಷ್ಟಕ್ಕೆ ನಾವು ಫೋಲ್ಡ್ ಮಾಡಿಕೊಂಡು ಕರೆಕ್ಟಾಗಿ ಈ ರೀತಿ ಐರನ್ ಇದ್ದರೆ ಬೇಕಿದ್ದರೆ ನೀವು ಐರನ್ ಕೂಡ ಯೂಸ್ ಮಾಡ್ಬೋದು. ಈಗ ಇದು ಏನಿದೆ ಇದಕ್ಕೆ ಫುಲ್ಲು ಎಲ್ಲ ಕಡೆಗೂ ಈ ರೀತಿ ರೌಂಡಾಗಿ ಸ್ಟಿಚ್ಚನ್ನ ಹಾಕ್ಕೊತೀನಿ. ಇದಕ್ಕೆ ಎಕ್ಸ್ಟ್ರಾ ಇರೋ ಬಟ್ಟೆನೆಲ್ಲ ಕರೆಕ್ಟಾಗಿ ಕಟ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಈಗ ಸ್ಲೀವ್ ರೆಡಿಯಾಗಿದೆ. ಇದನ್ನು ನಾನು ಜಾಯಿಂಟ್ ಮಾಡ್ಕೊಂಡಿರೋ ಅಂಥ ಬ್ಲೌಸ್ಗೆ ಈಗ ಅದನ್ನು ಸ್ಲೀವ್ನ ಯಾವ ರೀತಿ ಪಫ್ ಕೊಡೋದು ಅನ್ನೋದನ್ನು ನೋಡೋಣ. ಫಸ್ಟಿಗೆ ನಾವು ಬ್ಲೌಸ್ನ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಅದೇ ಬ್ಲೌಸಿಗೆ ಮಿಡ್ಲಲ್ಲಿ ಕರೆಕ್ಟಾಗಿ ಒಂದು ಈ ನ್ಯಾಚ್ ಇಟ್ಕೊಂಡು ಒಂದು ಸ್ಟಿಚ್ನ ಹಾಕ್ಕೋಬೇಕಿಲ್ಲಿ. ಈ ಮಿಡ್ಲ್ ಏನಿದೆ ಇದಕ್ಕೆ ಕರೆಕ್ಟಾಗಿ ಒಂದು ಸುಮ್ಮನೆ ಒಂದೇ ಒಂದು ಅಥವಾ ಎರಡೇ ಸ್ಟಿಚ್ ಅಷ್ಟೇ ಬರಬೇಕು. ಅಷ್ಟಕ್ಕೆ ಒಂಚೂರು ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ಆನಂತರ ಈಗ ಈ ಕಡೆಯಿಂದ ಬರಬೇಕು ನಾವು. ಎಕ್ಸ್ಟ್ರಾ ಮಾರ್ಜಿನ್ ಏನು ತೊಗೊಂಡಿರ್ತೀವಿ ನಾವು ಸ್ಟಿಚ್ ಮಾಡೋದಕ್ಕೆ, ಆ ಮೆಸರ್ಮೆಂಟಿಗೆ ಕರೆಕ್ಟಾಗಿ ಬರೋ ಹಾಗೆ ನೋಡಿ, ಕರೆಕ್ಟಾಗಿ ಎರಡೂ ಬಟ್ಟೆ ಕೂಡ ಒಂದೇ ಲೆವೆಲಿಗೆ ಇರಬೇಕದು. ಆ ರೀತಿಯಾಗಿ ಸ್ಲೀವ್ನ ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ಹತ್ತಿರದಿಂದ ತೋರಿಸ್ತೀನಿ ನೋಡಿ.
ನೋಡಿ, ಸೇಮ್ ಇದೇ ಮಾರ್ಜಿನಿಗೆ ಈ ರೀತಿ ಸ್ಟಿಚ್ಚನ್ನ ಹಾಕ್ಕೊಂಡು ನಂತರ ಎರಡು ಇಂಚ್ ಗ್ಯಾಪ್ ಇರೋ, ಅಂದರೆ ನಾವು ಎಕ್ಸ್ಟ್ರಾ ಎಷ್ಟು ಎಷ್ಟು ತೊಗೊಂಡಿದ್ವಿ, ಒಂದೂವರೆ ಇಂಚು ತೊಗೊಂಡಿದ್ವಿ. ಎರಡೂ ಸೈಡು ನಮಗೆ ಒಂದೂವರೆ ಇಂಚ್ ಒಂದೂವರೆ ಇಂಚಿಗೆ ಇದು ಪಫ್ ಅನ್ನೋದು ಬರುತ್ತೆ. ಆಪೋಸಿಟ್ ಕೊಡಬೇಕಾಗುತ್ತೆ ಇದನ್ನು ನೋಡಿ. ಆಪೋಸಿಟ್ ಬರೋ ಹಾಗೆ ಈ ರೀತಿ ಒಂದು ಸೂಜಿ ಅಥವಾ ಒಂದು ಪಿನ್ನದ ಸಹಾಯದಿಂದ ಈ ರೀತಿ ಪಫ್ನ ಕೊಡಬೇಕಾಗುತ್ತೆ. ಎರಡು ಸೈಡ್ ಕೂಡ ನಮಗೆ ಮೂರು ಮೂರು ಪಫ್ ಅನ್ನೋದು ಬರುತ್ತೆ. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಅಪೋಸಿಟ್ಟು ಇದನ್ನು ನಾವು ಯಾವ ಕಡೆ ತೊಗೊಂಡಿರ್ತೀವೋ ಅದಕ್ಕೆ ಅಪೋಸಿಟ್ಟು ಇನ್ನೊಂದು ಸೈಡ್ ಕೂಡ ನಾವು ಇದಕ್ಕೆ ತಗೋಬೇಕಾಗತ್ತೆ. ಅಪೋಸಿಟ್ ಪಫ್ ಬರೋ ಹಾಗೆ ಎರಡು ಸೈಡ್ ಕೂಡ ನಾವು ಅಪೋಸಿಟ್ ಬೇಕಿದ್ದರೂ ಇಟ್ಕೋಬೋದು, ಎರಡು ಒಂದೇ ಕಡೆ ಟರ್ನ್ ಆಗೋ ರೀತಿ ಕೂಡ ಪಫ್ನ ರೆಡಿ ಮಾಡ್ಕೋಬೋದು. ಯಾವ ರೀತಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ತಾರೆ ಆ ರೀತಿ ನಾವು ರೆಡಿ ಮಾಡ್ಕೋಬೋದು. ನಾನು ಇದರಲ್ಲಿ ಅಪೋಸಿಟ್ನ ಕೊಡ್ತಾಯಿದ್ದೀನಿ. ನಂತರ ಏನು ಎಕ್ಸ್ಟ್ರಾ ಸ್ಲೀವ್ ಎಲ್ಲ ಇದೆ, ಬಾಡಿ ಪೀಸು ಸ್ಲೀವ್ ಎರಡೂ ಕೂಡ ಈ ರೀತಿ ಸ್ಟಿಚ್ ಹಾಕ್ಕೊಂಡ್ರೆ ಪಫ್ ಸ್ಲೀವ್ ಅನ್ನೋದು ರೆಡಿ ಆಗುತ್ತೆ. ನೋಡಿ, ಪಫ್ದು ಅಟ್ಯಾಚ್ ಮಾಡಿರೋದು ರೆಡಿಯಾಗಿದೆ. ಯಾವ ರೀತಿ ಬಂದಿದೆ ಅಂತ ನೋಡೋಣ. ಕರೆಕ್ಟಾಗಿ ಇಷ್ಟಕ್ಕೆ ಕುತ್ಕೋಬೇಕಿದು ಪಫ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ನೋಡಿ ಯಾವ ರೀತಿ ಬಂದಿದೆ ಅಂತ ನೋಡಿ ಫ್ರೆಂಡ್ಸ್. ಪಫ್ ಅನ್ನೋದು ಈ ರೀತಿ ಕರೆಕ್ಟಾಗಿ ಇಷ್ಟು ಕುತ್ಕೊಂಡಾಗ ನೀಟಾಗಿ ಉಟ್ಕೊಂಡಾಗ ಕೂಡ ಕರೆಕ್ಟಾಗಿರುತ್ತೆ. ನೋಡಿ, ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಏನೇ ಡೌಟ್ಸ್ ಇದ್ದರು ಫ್ರೆಂಡ್ಸ್ ಆದಷ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.